ನೋಡಿ, ಈಗ ರಾಜ್ಯ ಸಚಿವ ಸಂಪುಟ ಅಧಿಕೃತವಾಗಿ ತೀರ್ಮಾನ ತೆಗೆದುಕೊಂಡಿದೆಯಲ್ಲ, RSSನ ಚಟುವಟಿಕೆಗಳಿಗೆ ಬ್ರೇಕ್ ಹಾಕುವ ಹಿನ್ನೆಲೆ, ಅಂದರೆ ಯಾವುದೇ ಸಂಘಟನೆ ಆಗಲಿ ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಚಟುವಟಿಕೆಗಳನ್ನ ನಡೆಸಬೇಕಿದ್ರೆ ಪೂರ್ವಾನುಮತಿ ಕಡ್ಡಾಯ, ಇಲಾಖೆಯ ಅನುಮತಿ ಪಡಿಬೇಕು, ಪೊಲೀಸರ ಅನುಮತಿ ಪಡಿಬೇಕು ಅಂತೆಲ್ಲ ಕಂಡೀಷನ್ಸ್ ಹಾಕಿದಾರಲ್ಲ. ಇದರ ಹಿಂದೆ ನೋಡಿ ಎರಡು ಪ್ಲಾನ್ ಇದೆ, ಒಂದಲ್ಲ ಎರಡೆರಡು ಪ್ಲಾನ್ ಇದೆ. ನಾನು ಎರಡನ್ನೂ ಎಕ್ಸ್ಪ್ಲೈನ್ ಮಾಡ್ತೀನಿ, ಸುಮ್ಮನೆ ಮಾಡಿರೋದಲ್ಲ ಇದು. ಒಂದು ಲಾಂಗ್ ಟರ್ಮ್ ಪ್ಲಾನು, ಇನ್ನೊಂದು ಶಾರ್ಟ್ ಟರ್ಮ್ ಪ್ಲಾನು, ಎರಡನ್ನೂ ಹೇಳ್ತೀನಿ ನಾನು ನಿಮಗೆ, ಸುಮ್ಮನೆ ಅಲ್ಲ ಇದು. ಕಾಂಗ್ರೆಸ್ ತುಂಬ ಆಲೋಚನೆ ಮಾಡಿ ಸ್ಟ್ರಾಟಜಿಕ್ ಆಗಿಯೇ ಈ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಇದರಿಂದ ಏನು ಲಾಭ, ರಾಜಕೀಯವಾಗಿ ಏನು ಲಾಭ, ತಕ್ಷಣಕ್ಕೆ ಏನು ಲಾಭ, ಬಹಳಷ್ಟು ಲಾಭ ಇದೆ, ಸುಮ್ಮನೆ ಅಲ್ಲ. ಈ ತೀರ್ಮಾನ ಕೈಗೊಳ್ಳುವ ಹಿಂದೆ ಕಾಂಗ್ರೆಸ್ ಏನೆಲ್ಲ ಆಲೋಚನೆ ಮಾಡಿದೆ, ಕಾಂಗ್ರೆಸ್ ನಾಯಕರ ಕಾರ್ಯತಂತ್ರ ಏನು, ಎಸ್ ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈಗಾಗಲೇ ಕ್ಯಾಬಿನೆಟ್ ಅಲ್ಲೇ ತೀರ್ಮಾನ ಆಗೋಗ್ಬಿಟ್ಟಿದೆ. ಯಾವುದೇ ಸರ್ಕಾರಿ ಜಾಗಗಳಲ್ಲಿ, ಸರ್ಕಾರಿ ಸ್ಥಳಗಳಲ್ಲಿ ಯಾವುದೇ ಸಂಘ ಸಂಸ್ಥೆಗಳು, ಸಂಘಟನೆಗಳು ಯಾವುದೇ ಕಾರ್ಯಕ್ರಮ ನಡೆಸಬೇಕಿದ್ರು, ಏನೇ ಚಟುವಟಿಕೆ ಮಾಡಬೇಕಿದ್ರು ಪೂರ್ವಾನುಮತಿ ಕಡ್ಡಾಯ. ಇಲಾಖೆಯ, ಅಂದರೆ ಯಾವ ಇಲಾಖೆಗೆ ಆ ಸ್ಥಳ ಸಂಬಂಧಪಟ್ಟಿರುತ್ತೋ ಆ ಇಲಾಖೆಯ ಅನುಮತಿ ಪಡಿಬೇಕು, ಪೊಲೀಸ್ ಇಲಾಖೆಯ ಅನುಮತಿ ಪಡಿಬೇಕು ಅಂತ ಹೇಳಿ ಈಗ ತೀರ್ಮಾನ ಮಾಡಿದ್ದಾರೆ. ಒಂದೆರಡು ಮೂರು ದಿನದಲ್ಲಿ ಆದೇಶ ಆಗುತ್ತೆ, ಕಾನೂನಾಗುತ್ತೆ, ಕಾನೂನು ಆಗ್ತಿದ್ದ ಹಾಗೆ ಜಾರಿ ಬರುತ್ತೆ. ಇದರ ಪ್ಲಾನ್ ಏನು, ಇದರ ಯಾಕೆ ಈಗ ಯಾಕೆ ತಂದ್ರೆ ಇದನ್ನ, ಈಗ ತಂದದ್ದರ ಹಿಂದಿನ ಉದ್ದೇಶ ಏನು? ಒಂದು ಪೊಲಿಟಿಕಲ್ ಇದೆ, ಇನ್ನೊಂದು ಸ್ಟ್ರಾಟಜಿ ಇದೆ. ಯಾವ್ದು ಮೊದಲು ಹೇಳಿ, ಪೊಲಿಟಿಕಲ್ ಸ್ಟ್ರಾಟಜಿನ? ನಾನು ಮೊದಲು ಸ್ಟ್ರಾಟಜಿನೇ ಹೇಳ್ತೀನಿ ನೋಡಿ. ರಾಜಕೀಯವಾಗಿ ಭಾಳ ಒಂದು ದೊಡ್ಡ ತೀರ್ಮಾನವು, ಅದನ್ನು ಹೇಳ್ತೀನಿ ಅಂತ. ಅದಕ್ಕೂ ಮೊದಲು ತಕ್ಷಣಕ್ಕೆ ಏನಂದರೆ, ಈಗ ಚರ್ಚೆ ಆಗ್ತಾ ಇರೋದೇನು, ಇದು ಪ್ರಿಯಾಂಕ್ ಖರ್ಗೆ ಅವರು ಇದನ್ನು ತೆಗೆದಿದ್ದು ಆಯ್ತಾ, ಯಾಕೆ ತೆಗೆದ್ರು ಅಂತ ಹೇಳ್ತೀನಿ ಕೇಳಿ. ಈಗ ಚರ್ಚೆ ಆಗ್ತಾ ಇದ್ದೇನು, ಬಹಳ ದೊಡ್ಡ ಚರ್ಚೆ ಆಗ್ತಿರೋದೇನು ರಾಜ್ಯದಲ್ಲಿ, ಓ ಮುಖ್ಯಮಂತ್ರಿಗಳ ಬದಲಾವಣೆ ಆಗುತ್ತಂತೆ, siddaramaiahನವ್ರನ್ನ ಕೆಳಗಿಳಿಸಿ DK Shivakumar ಆಗ್ತಾರಂತೆ, ನವೆಂಬರ್ ಕ್ರಾಂತಿ ಆಗುತ್ತಂತೆ, ಇಲ್ಲ siddaramaiahನವ್ರು ಬಿಟ್ಕೊಡಲ್ಲಂತೆ, siddaramaiahನವ್ರು ಹೇಳಿದ್ರೆ DK Shivakumarಗೆ ಸಿಗುತ್ತೋ ಇಲ್ವೋ, ಯಾರು ಬರ್ತಾರೆ ಯಾರು ಹೋಗ್ತಾರೆ, ದಿನಾ ಬೆಳಗ್ಗೆ ಇದ್ರೆ ಇದೇ ಚರ್ಚೆ. ಇದನ್ನ ಡೈವರ್ಟ್ ಮಾಡಬೇಕಿತ್ತು ಅವರಿಗೆ, ಬಹಳ ಮುಖ್ಯವಾಗಿ ಇದನ್ನ ಡೈವರ್ಟ್ ಮಾಡಬೇಕಿತ್ತು. ಏನು ಮಾಡೋದು ಡೈವರ್ಟ್ ಮಾಡಲಿಕ್ಕೆ? ಸುಮ್ಮನೆ ಡೈವರ್ಟ್ ಆಗಲ್ಲ, ಏನೋ ಸಣ್ಣ ಪುಟ್ಟ ಇಶ್ಯೂಗಳೆಲ್ಲ ಇದ್ರ ಮುಂದೆ ನಿಲ್ಲೋದಿಲ್ಲ. ಹೀಗಾಗಿ ಏನು ಮಾಡಿದ್ರು, ಅಧಿಕೃತವಾಗಿ ಒಂದು ಪತ್ರನೇ ಬರೆದ್ರು. 4ನೇ ತಾರೀಕು, ಅಕ್ಟೋಬರ್ 4ನೇ ತಾರೀಕು ಪ್ರಿಯಾಂಕ್ ಖರ್ಗೆ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರನೇ ಬರೆದ್ರು. ಒಂದು ಪತ್ರ ಬರೆದು ಹೇಳಿದ್ರು, ನೋಡಿ ಈ ರೀತಿ RSSನ ಚಟುವಟಿಕೆಗಳೆಲ್ಲ ಈ ರೀತಿ ಸರ್ಕಾರಿ ಸ್ಥಳಗಳೆಲ್ಲ ನಡೀತಾರೋ ಹಿನ್ನೆಲೆಯಲ್ಲಿ ಅದಕ್ಕೆ ಒಂದು ಬ್ರೇಕ್ ಹಾಕಬೇಕಾಗಿದೆ ಅನ್ನುವ ಹಿನ್ನೆಲೆಯಲ್ಲಿ ಅವರು ಆ ಪತ್ರ ಬರೆದಿದ್ದು. ಸೊ ಅದಾದ ನಂತರ ಈಗ ಕ್ಯಾಬಿನೆಟ್ಟಲ್ಲಿ ಇವತ್ತು ತೀರ್ಮಾನ ತಗೊಂಡೇ ಬಿಟ್ರು. ಅದು RSS ಅಲ್ಲಿ ಉಲ್ಲೇಖ ಮಾಡಲಿಲ್ಲ, ಯಾಕಂದರೆ ಒಂದು ಇಂಪಾರ್ಟೆನ್ಸ್ ಕೊಟ್ಟಾಗುತ್ತೆ, ಡೈರೆಕ್ಟಾಗಿ ಕೆಣಕ್ದಂಗೆ ಆಗುತ್ತೆ, ಅವ್ರಿಗೇನು ಉದ್ದೇಶ ಈಡೇರ್ಬೇಕಷ್ಟೇ. ಏನು ಮಾಡಿದ್ರು, ಯಾವುದೇ ಸಂಘಟನೆಗಳು, ಯಾವುದೇ ಸಂಘ ಸಂಸ್ಥೆಗಳು ಸರ್ಕಾರಿ ಸ್ಥಳಗಳಲ್ಲಿ, ಸರ್ಕಾರಿ ಜಾಗಗಳಲ್ಲಿ ಚಟುವಟಿಕೆ ನಡೆಸಬೇಕಿದ್ರೆ ಇಲಾಖೆ ಅನುಮತಿ ಪಟ್ಟರೆ ಪೊಲೀಸ್ ಪರ್ಮಿಷನ್ ತಗೊಳ್ಳಿ ಅಂತ. ಅಲ್ಲಿಗೆ ನೋಡಿ, 4-5 ದಿನದಿಂದ ಅದೇ ವಿಚಾರ ಚರ್ಚೆಗೆ ಮುನ್ನೆಲೆಗೆ ಬಂದು ಇಶ್ಯೂ ಡೈವರ್ಟ್ ಮಾಡೋದ್ರಲ್ಲಿ ಸಕ್ಸೀಡ್ ಆದರು. Number 1. Number 2, political reason ಏನು ಅಂತ ಹೇಳ್ತೀನಿ ಕೇಳಿ. ನೋಡಿ, ಈ ಪ್ರಿಯಾಂಕ್ ಖರ್ಗೆ, ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡ ಇವರೆಲ್ಲ ಇದಾರಲ್ಲ, ಸಿ ಇವತ್ತೇ ಬೀಜವನ್ನು ಬಿತ್ತಿ ಇವತ್ತೇ ಬೆಳೆ ಬರಬೇಕು ಅನ್ನೋರಲ್ಲ ಅವರು. ಅವರು ದೂರದೃಷ್ಟಿಯ ರಾಜಕಾರಣವನ್ನೇ ಮಾಡ್ತಾ ಇರೋರು. ಅದಕ್ಕೆ ತುಂಬ ಸೈಲೆಂಟ್ ಆಗಿರ್ತಾರೆ. ಯಾವಾಗ ಮಾತಾಡಬೇಕೋ ಆಗ ಮಾತಾಡ್ತಾರೆ. ಮಾತನಾಡುವಾಗ ಖಂಡ ತುಂಡುವಾಗಿ ಮಾತಾಡ್ತಾರೆ. ಡಿಸಿಷನ್ಗಳನ್ನ ಅಷ್ಟೇ ಖಡಕ್ಕಾಗಿ ತೆಗೆದುಕೊಳ್ತಾರೆ. ನೇರ ನೇರ ಫೈಟಿಗೆ ಇಳಿತಾರೆ. ಸಿ, ಈಗ ಪ್ರಿಯಾಂಕ್ ಖರ್ಗೆ ಅವರು ನೋಡಿ, ಯಾಕೆ RSSಗೆ ಬ್ರೇಕ್ ಹಾಕಬೇಕು ಅನ್ನೋ ಆಲೋಚನೆ ಬಂತಂದರೆ, ಅವ್ರಿಗೆ ಚೆನ್ನಾಗಿ ಗೊತ್ತು BJPಯ ಬೇರೆ ಯಾವುದು ಅಂದರೆ ಅದು RSS. ನೀವು BJPಯನ್ನು ಕರ್ನಾಟಕದಲ್ಲಿ ಅಧಿಕಾರದಿಂದ ದೂರದಲ್ಲಿ ಇಡಬೇಕು ಅಂದರೆ ಮೊದಲು RSSಗೆ ಬ್ರೇಕ್ ಹಾಕಬೇಕು. ಹಾಗೆ RSSಗೆ ಬ್ರೇಕ್ ಹಾಕಿದ್ರೆ ಮಾತ್ರ BJPಯ ಬೆಳವಣಿಗೆಯನ್ನು ತಡೀಬೋದು ಅಂತಲೇ ಆಲೋಚನೆ ಮಾಡಿ ಈಗ RSS ಚಟುವಟಿಕೆಗಳಿಗೆ ಬ್ರೇಕ್ ಹಾಕಿದ್ದಾರೆ. ಮತ್ತು ಇತ್ತೀಚೆಗೆ ಜಾಸ್ತಿ ಆಗಿತ್ತು, ಯಾಕಂದರೆ RSSಗೆ 100 ವರ್ಷ ಆಯಿತು ಅನ್ನುವ ಹಿನ್ನೆಲೆಯಲ್ಲಿ ಅವರು ಚಟುವಟಿಕೆಗಳನ್ನ ಜಾಸ್ತಿ ಮಾಡಿದರು. ಮತ್ತು ಅವ್ರು ನೇರವಾಗಿ ಹೇಳಿದ್ದಾರೆ, ಅಲ್ಲೆಲ್ಲೋ ಬೈಠಕ್ ಮಾಡೋದು ಸರ್ಕಾರಿ ಸ್ಥಳದಲ್ಲಿ, ಇನ್ನೆಲ್ಲೋ ಹೋಗಿ ಪಥಸಂಚಲನ ಮಾಡೋದು, ಏನೋ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ ಅಂತೇಳಿ ಇವರು ಚಟುವಟಿಕೆ ನಡೆಸ್ತಾ ಹೋಗೋದು, ದೊಣ್ಣೆ ತಗೊಂಡೋಗೋದು, ಇದಕ್ಕೆಲ್ಲ ಬಿಡಲ್ಲ ಅಂತ ಹೇಳಿ. ಸಿ ನೋಡಿ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಇದೊಂದು ಸಂಘರ್ಷಕ್ಕೂ ಅವಕಾಶ ಕೊಡ್ಬೋದು. ಈಗ ಅಧಿಕಾರಿಗಳು ಅಲ್ಲಿ ಹೋಗಿ ಕಾಯ್ತಾ ಕೂತ್ಕೋಬೇಕಾಗುತ್ತೆ, ತಡಿಬೇಕಾಗುತ್ತೆ, ಆಗ ಇವ್ರು ಬಿಡಲ್ಲ, ಅಲ್ಲೊಂದು ಸಂಘರ್ಷ ಆಗುತ್ತೆ, ಇಂಥದಕ್ಕೆಲ್ಲ ಸಾಕ್ಷಿ ಆಗ್ಬೋದು. ಆದರೆ ಅವರು ರಾಜಕೀಯವಾಗಿ ಅದೇನೇ ಆಗಲಿ RSSಗೆ ಬ್ರೇಕ್ ಹಾಕಿದ್ರೆ BJPಗೆ ಬ್ರೇಕ್ ಬೀಳುತ್ತೆ ಅನ್ನುವ ಲೆಕ್ಕಾಚಾರ ಇಟ್ಕೊಂಡೆ ಪ್ರಿಯಾಂಕ್ ಖರ್ಗೆ ಅವರು ಈ ಹೆಜ್ಜೆಯನ್ನು ಮುಂದಿಟ್ಟಿರೋದು. ಮತ್ತು AICC ಅಧ್ಯಕ್ಷರ ಪುತ್ರ ಸಚಿವರಾಗಿದ್ದಾರೆ. CM ಕೂಡಲೇ ಅವ್ರ ಪತ್ರನ ಶಾಲಿನಿ ರಜನೀಶ್ ಚೀಫ್ ಸೆಕ್ರೆಟರಿ ಅವ್ರಿಗೆ ಕಳಿಸಿದ್ರು. ಇವತ್ತು ಕ್ಯಾಬಿನೆಟಲ್ಲಿ ಡಿಸಿಷನ್ ಆಗೇ ಹೋಯಿತು. ಬಹುಶಃ ಈ ಒಂದು ತೀರ್ಮಾನ RSSನ ಬೆಳವಣಿಗೆಗೆ ಬ್ರೇಕ್ ಹಾಕುವಲ್ಲಿ ಏನಾದರೂ ಪ್ರಭಾವ ಬೀರ್ಬೋದಾ, ಅಥವಾ RSS ಅವರು ತಮ್ಮ ಪಾಡಿಗೆ ತಮ್ಮ ಕೆಲಸ ಮಾಡ್ತಾ ಹೋಗ್ತಿರ್ತಾರೆ? ಒಂದು ವೇಳೆ ಅಲ್ಲೆಲ್ಲೋ ಯಾವುದೋ ಆಟದ ಮೈದಾನದಲ್ಲಿ, ಶಾಲೆಗೆ ಸರ್ಕಾರಿ ಶಾಲೆ ಆಟದ ಮೈದಾನದಲ್ಲಿ ಅವರೇನೋ ಪಥಸಂಚಲನ ಮಾಡ್ಲಿಕ್ಕೆ ಹೋದರೆ, ಬೈಠಕ್ ಮಾಡ್ಲಿಕ್ಕೆ ಹೋದರೆ, ಅಥವಾ ಮತ್ತೊಂದೇನೋ ಚಟುವಟಿಕೆಗೆ ಹೋದಾಗ ಹೋಗಿ ಅಧಿಕಾರಿಗಳು ತಡೆದ್ರೆ ಸಂಘರ್ಷ ಆಗ್ಬೋದು, ಅಂತಹ ಸಾಧ್ಯತೆಗಳಿದೆ ಅಂತೀರಾ? ಏನಾಗ್ಬೋದು, ಇದರ ಪ್ರಭಾವ ಏನು, ಇದರ ಪರಿಣಾಮ ಏನು, ಹಾಗೂ ರಾಜ್ಯ ಸರ್ಕಾರದ ಈ ತೀರ್ಮಾನ ಸರಿನಾ ತಪ್ಪಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.